ಬ್ರಹ್ಮಾಣಂ ಅಗ್ರತಃ ಕೃತ್ವ ಅಂತಿದೆ ಇಲ್ಲಿ. ಸರ್ವೇ ದೇವಾಃ ಯಥಾ ಸುಖಂ ಸ್ವರ್ಣಾಸನೆ ಸಮಾಸೀನಾಃ ಪಶ್ಯಂತೋ ನಯನೋತ್ಸವಂ. ನವರತ್ನ ಸಿಂಹಾಸನ, ನವರತ್ನ ಖಚಿತವಾದ ಸಿಂಹಾಸನದಲ್ಲಿ ಶ್ರೀನಿವಾಸ ಕೂತಿದ್ದಾನೆ. ಈಗ ಅವರು ಒಂದೊಂದೇ ಕಾರ್ಯಕ್ರಮ ನಡೀತಾ ಇದೆ. ಮೊದಲು ಹಿಂದಿನ ದಿವಸ ಏನಾಯಿತು ಅಂದರೆ ಜಾನುವಾಸ ಅಂತ ಕರೀತಾರೆ, ಜಾನುವಾಸ ಅಂತ ಕರೀತಾರೆ ಅದನ್ನು. ಆದರೆ ವರನ ಪೂಜೆ ಅಂತ ಅದಕ್ಕೆ ಅರ್ಥ. ಅದಕ್ಕೆ ವರಪೂಜೆಯನ್ನು ಮಾಡ್ತಾ ಇದ್ದಾರೆ. ವರಪೂಜೆ ಮಾಡುವಾಗ ಅವನಿಗೆ ನಾನಾ ವಿಧವಾದಕ್ಕಂಥ ವಸ್ತ್ರಗಳು, ಅಲ್ಲದೆ ಆಭರಣಗಳೆಲ್ಲ ಆಕಾಶರಾಜ ಯಥಾಶಕ್ತಿ ಅವನು ಪರಮಾತ್ಮನು ಕೊಟ್ಟಿದ್ದಾನೆ. ರಾತ್ರಿ ಕೂಡ ಊಟ ಎಲ್ಲ ಆದ ಮೇಲೆ ಎಲ್ಲರೂ ವಿಶ್ರಾಂತಿ ತೆಗೆದುಕೊಂತಾರೆ. ಬೆಳಿಗ್ಗೆ ಎದ್ದು ಕೂಡಲೇ ಒಂದೊಂದೇ ಕಾರ್ಯಕ್ರಮ ಶುರುವಾಗ್ತಾ ಇದೆ. ಪರಮಾತ್ಮ ಏನಿದ್ದಾನವನು ಬೆಳಿಗ್ಗೆ ಎದ್ದು ಆ ಲಕ್ಷ್ಮೀದೇವಿಯ ಕೈಯಲ್ಲಿ ಅಭ್ಯಂಜನವನ್ನು ಮಾಡಿಸ್ಕೊಂಡಿದ್ದಾನಂತೆ. ಅಭ್ಯಂಜನ ಮಾಡಿಸ್ಕೊಂಡಾಗ ಆ ಅಭ್ಯಂಜನ ಕಾಲದಲ್ಲಿ ಅವರು ಹೇಳ್ತಾರೆ ಏನಂದರೆ, ಲಕ್ಷ್ಮೀದೇವಿ ಒಂದು ಆಶೀರ್ವಾದ ಮಾಡಿದಂತೆ ಹೇಳ್ತಾಳವಳು. ಅಂದರೆ ಶುಕ್ರವಾರೇ ದಶಮ್ಯಾಂ ಸಾಯಂಕಾಲೇ ವಿಯನೃಪಃ ಚತುರಂಗ ಬಲಂ ಸರ್ವಂ ನಿಧಾಯ ಪುರತಸ್ಕೃತಂ. ಚತುರಂಗ ಬಲ ಬಂದಿದಂತಲ್ಲಿ ಆ ವೈಭವವನ್ನು ತೋರಿಸ್ಲಿಕ್ಕಾಗಿ ಅನಂತರದಲ್ಲಿ ಒಬ್ಬ ಎಲ್ಲರನ್ನು ಕೂಡ ಅಲ್ಲಿ ಕೂಡಿಸಿ ಕನ್ಯಾರ್ಥನೆ ಆಗತಾಯ ಗೃಹಂ ಆಗತಾಯ ವರ ವರಾಯ ಇಮಾಂ ಕನ್ಯಾಂ ಪ್ರದಾಸ್ಯಾಮಿ ಎಂಬುದಾಗಿ ಹೇಳಿ ಸುವೀರ ಎಂಬತಕ್ಕಂಥವನ ಮೊಮ್ಮಗಳಾದ ಸುಧರ್ಮ ಎಂಬತಕ್ಕಂಥವನ ಮರಿಮಗಳಾದ ಸುಧರ್ಮ ಎಂಬತಕ್ಕಂಥವಳ ಮೊಮ್ಮಗಳಾದ ಆಕಾಶರಾಜ ಭೂಪತಿಯಾದ ನನ್ನ ಮಗಳಾಗತಕ್ಕಂಥ ಈ ಪದ್ಮಾವತಿ ಎಂಬತಕ್ಕಂಥ ಕನ್ಯೆಯನ್ನು ಯಯಾತಿ ಮಹಾರಾಜನ ಮಗನಾದ ಶೂರ, ಶೂರಮನಾದ ವಸುದೇವ ಏನಿದ್ದಾನೆ ಅವನ ಮಗನಾಗಿರ್ತಕ್ಕಂಥ ಅನಂತ ಗುಣಪರಿಪೂರ್ಣನಾದಕ್ಕಂಥ ದೇಶ ಕಾಲಾದಿಗಳಿಂದ ಯಾವುದೇ ಒಂದು ಪರಿಚ್ಛಿನ್ನತ್ವ ಇಲ್ಲದೇ ಇರತಕ್ಕಂಥ ಪರಮಾತ್ಮನಿಗೆ ನನ್ನ ಮಗಳನ್ನು ಕೊಡ್ತೇನೆ ಎಂಬುದಾಗಿ ಜ್ಯೋತಿರ್ವಿದ ಆದಿಷ್ಠೆ ಲಗ್ನೆ ದಾಸ್ಯೇ ಅಂತ ಹೇಳಿದ ಕೂಡಲೇ ಅವರು ಎಲ್ಲರೂ ಕೂಡ ಘಂಟಾನಾದ ಪೂರ್ವಕವಾಗಿ ಧ್ರುವಂತೆ ರಾಜ ಎಂಬುದಾಗಿ ಮಂತ್ರವನ್ನು ಹೇಳಿದ್ದಾರೆ. ಇದು ಸ್ಥಿರ ಎಂಬುದಾಗಿ ಹೇಳಿ ಅವ್ಯಂಗೆ ಅಪತಿತೇ ಅಕ್ಲೀಬೆ ದಶದೋಷ ವಿವಿಜ್ಯತೆ ಇಮಾಂ ಕನ್ಯಾಂ ಪ್ರದಾಸ್ಯಾಮಿ ದೇವಾಗ್ನಿ ದ್ವಿಜಸನ್ನಿಧೌ ಎಂಬುದಾಗಿ ಹೇಳಿ ವಾಚಾ ದತ್ತ ಮಯಾ ಕನ್ಯಾ ಪುತ್ರಾರ್ಥಂ ಸ್ವೀಕೃತಾತ್ವಯ ಕನ್ಯಾವಲೋಕನ ವಿಧೌ ನಿಶ್ಚಿತತ್ವಂ ಸುಖೀಭವ ಎಂಬುದಾಗಿ ಆ ಜಾನವಾಸದಲ್ಲಿ ಹೇಳ್ತಾ ಇದ್ದಾರೆ. ಅನಂತರ ಅವರು ಕೂಡ ಎಲ್ಲ ಗೌರವ ಆದಮೇಲೆ ವರನು ಕೂಡ ವರನ ಕಡೆ ಇದ್ದಾರಲ್ಲ ಅವರು ಕೂಡ ಅವ್ರು ಹೇಳ್ತಾ ಇದ್ದಾರೆ ಏನಂದರೆ, ವರನೂ ಅಷ್ಟೇ ಸಾಮಾನ್ಯ ವ್ಯಕ್ತಿಯಲ್ಲ ಅವನು ಕೂಡ. ಅಂದರೆ ವಾಚಾದತ್ತ ಮಯಾ ತ್ವಯಾ ಕನ್ಯಾ ಪುತ್ರಾರ್ಥಂ ಸ್ವೀಕೃತ ಮಯ ವರಾವಲೋಕನ ವಿಧವು ನಿಶ್ಚಿತತ್ವಂ ಸುಖೀಭವ ಎಂಬುದಾಗಿ ನೀನು ಕೂಡ ವರನನ್ನು ನೋಡಿಬಿಡು. ಯಾಕೆಂದರೆ ಆಮೇಲೆ ಅವನು ಹಾಗಿದ್ದ ಹೀಗಿದ್ದ ಅಂತ ಹೇಳೋಂಗಿಲ್ಲ, ಎಲ್ಲ ಇಲ್ಲೇ ನಿಶ್ಚಯ ಆಗೋಬೇಕಿಲ್ಲೇ. ಅದಕ್ಕೋಸ್ಕರ ಹಾಗೆ ಮಾಡಿ ಪರಸ್ಪರ ಲಗ್ನ ಪತ್ರಿಕೆಗಳನ್ನು ಓದಿದ್ದಾರೆ. ಅನಂತರ ಮುಂದೆ ನಾಳೆ ದಿವಸ ಏನಿದಾಯ್ತು ಮದುವೆ ಆಗಬೇಕು ಎಂಬುದಾಗಿ ಹೇಳಿ ಅವತ್ತಿನ ಕಾರ್ಯಕ್ರಮ ಮುಗಿಸಿ ಬೆಳಿಗ್ಗೆ ಎದ್ದು ಅಭ್ಯಂಜನ ಮಾಡಿ ಅನಂತರದಲ್ಲಿ ದೇವ ಪೂಜಾದಿಗಳನ್ನು ಗಣಪತ್ಯಾದಿಗಳ ಪೂಜೆ ಮಾಡ್ತಾ ಇದ್ದಾರೆ. ಸಮಾವರ್ತನ ಎಂಬತಕ್ಕಂಥ ಕಾರ್ಯಕ್ರಮವನ್ನು ಪರಮಾತ್ಮ ಮಾಡಿದ್ದಾನೆ. ಯಾಕೆಂದರೆ ಗುರುಕುಲದಲ್ಲಿ ಇರುವಾಗ ಅವರು ಗೋದಾನ ಗೌದಾನಿಕ ಅಂತ ಒಂದು ಕೆಲಸ ಇದೆ. ಗೋದಾನ ಅಂದರೆ ಗೋವನ್ನು ದಾನ ಮಾಡೋದಲ್ಲ, ಗೋ ಅಂದರೆ ಕೂದಲು ಅಂತ ಅರ್ಥ. ಅದನ್ನು ದಾನ ಅಂದರೆ ದೋ ಅವಖಂಡನೆ, ಕತ್ತರಿಸೋದು ಅಂತ ಅರ್ಥ. ಯಾಕೆಂದರೆ 8 ವರ್ಷಕ್ಕೆ ಹೋಗಿ ಅವನು ವಿದ್ಯಾಪೀಠಕ್ಕೆ ಸೇರಿರ್ತಾನೆ, 12 ವರ್ಷ ಅಲ್ಲೇ ಇರ್ತಾನೆ ಅಧ್ಯಯನಕ್ಕೆ, 20 ವರ್ಷ ಆಗುತ್ತೆ, ಗಡ್ಡೆಗಳೆಲ್ಲ ಹಾಗೆ ಬಂದಿರುತ್ತೆ. ಅದೆಲ್ಲ ತೆಗೆಸ್ಕೊಂಡು ಅನಂತರಲ್ಲಿ ಹೋದಕ್ಕಂಥ ಅದಕ್ಕೆ ಗೌದಾನಿಕ ಕರ್ಮ ಅಂತ. ಅದಾದಮೇಲೆ ಅಲ್ಲೇನೆ ಸಮಾವರ್ತನ ಕ್ರಿಯೆ ಮಾಡಬೇಕು ಅಂತಿದೆ. ಅಲ್ಲೇನಿದೆ, ಗುರುಗಳಿಗೆ ಮಾತುಗಳು ಹೇಳಿದ ಕೆಲಸತಿ ನಾ ಮಾಡೋದಿಲ್ಲ ಅಂತೇನೋ ಜೋರಾಗಿ ಮಾತಾಡಿರ್ತಾನೆ, ಈ ದೋಷಗಳೆಲ್ಲ ಪರಿಹಾರ ಆಗಬೇಕು. ಅದಕ್ಕೆ ಸ್ಮೃತಂಚ ಮೇ ಅಸ್ಮೃತಂಚ ಮೇ ತನ್ಮ ಉಭಯೌ ರಥಂ ನಿಂದಾಚ ಮೇ ಅನಿಂದಾಚ ಮೇ ತನ್ಮ ಉಭಯೌ ರಥಂ ಇತ್ಯಾದಿಗಳು 16 ಸಮಿತಿಗಳನ್ನು ಅವನು ಹೋಮ ಮಾಡತಕ್ಕಂಥದ್ದಿದೆ. ಇದು ಸಮಾವರ್ತನ. ಸಮಾವರ್ತನದಲ್ಲಿ ದ್ವಿತೀಯ ಯಜ್ಞೋಪವೀತವನ್ನು ಪರಮಾತ್ಮನಿಗೆ ಹಾಕಿದ್ದಾರೆ. ಅನಂತರದಲ್ಲಿ ಮಧುಪರ್ಕ ಪೂಜೆ ಅಂತಿದೆ. ಆ ಮಧುಪರ್ಕ ಪೂಜೆಯಲ್ಲಿ ಅವನು ಏನೇನು ಕೊಡಬೇಕು ಅದು ಎಲ್ಲವನ್ನೂ ಕೂಡ ವಸ್ತುಗಳೆಲ್ಲ ಕೊಡ್ತಾ ಇದ್ದಾನೆ. ಕಾಶಿ ಯಾತ್ರೆ ಎಂಬತಕ್ಕಂಥ ಒಂದು ಕಾರ್ಯಕ್ರಮವನ್ನು ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ, ಅದನ್ನು ಕೂಡ ಮಾಡ್ತಾ ಇದ್ದಾರೆ. ಕಾಶಿ ಯಾತ್ರೆಯನ್ನು ಕಾಶಿ ಯಾತ್ರೆ ಮಾಡಿ ಕಾಶಿಗೆ ಹೋಗಿ ಬರ್ತೇನೆ ಅಂತ ಹೇಳಿದಾಗ ಚರಿತ ಬ್ರಹ್ಮಚರ್ಯೋಹಂ ದ್ವಿಜೌಜ ಚತುಷ್ಟಯ ಇಮ ಅಂತ ಹೇಳಿದಾಗ ಅಹಂ ಕಾಶಿಂ ಗಮಿಷ್ಯಾಮಿ, ವಿಶೇಷವಾಗಿ ಅಧ್ಯಯನ ಮಾಡಿ ಕಾಶಿಗೆ ಹೋಗ್ತೀನಿ ಅಂತ ಹೇಳ್ತಾನೆ. ಆದರೆ ಆಗ ಮಾವ ಇರ್ತಾನೆ, ಅವನು ಹೇಳ್ತಾನೆ, ನನ್ನ ಸಾಲಂಕೃತಳಾದ ನನ್ನ ಕನ್ಯೆಯನ್ನು ನೀನು ಸ್ವೀಕಾರ ಮಾಡಿಕೊಂಡೆ ಆಮೇಲೆ ಹೋಗು ಎಂಬುದಾಗಿ ಹೇಳಿದಾಗ ಅದು ಕಾಶಿ ಯಾತ್ರೆ ಅಂತ ಹೇಳ್ತಾರೆ. ಅಲ್ಲಿ ಕೂಡ ಪಾದಪೂಜೆ ಮಾಡಿ ಅವನಿಗೆ ಸಂಕಲಿಕೆ ವಸ್ತ್ರ ಅಂತ ಅದನ್ನು ಕೊಟ್ಟು 11 ಅಲಂಕಾರಗಳು, ಅಂದರೆ ಕಾಡಿಗೆ ಸಹಿತ 11 ಅಲಂಕಾರಗಳು ಮಾಡಿ ಅನಂತರ ಅವನನ್ನು ಗೌರವದಿಂದ ಕರ್ಕೊಂಡ್ಬರ್ತಾರೆ. ಆಮೇಲೆ ಮಧುಪರ್ಕ ಪೂಜೆ ಎಂಬತಕ್ಕಂಥದ್ದಾಗುತ್ತೆ. ಮಧುಪರ್ಕ ಪೂಜೆ ಆದಮೇಲೆ ಕನ್ಯಾದಾನ ಏನಿದೆ ಆ ಕನ್ಯಾದಾನ ಸಂಕಲ್ಪವನ್ನು ಮಾಡ್ತಾ ಇದ್ದಾರೆ. ಅರುಂಧತಿ ಇದ್ದಲ್ಲ, ಅವಳನ್ನು ಮುಂದೆ ಇಟ್ಕೊಂಡು ಧರಣಿದೇವಿ ಪರಮಾತ್ಮನಿಗೆ ಕುಂಕುಮಾದಿಗಳನ್ನು ಹಚ್ಚಿದ್ದಾಳೆ. ಆಗ ಅವರೆಲ್ಲ ಹೇಳ್ತಾ ಇದ್ದಾರೆ, ನಿಜವಾಗಲೂ ನೀನು ಏನು ಪುಣ್ಯ ಮಾಡಿದರೆ ಆ ಪರಮಾತ್ಮನಿಗೆ ನೀನು ಪೂಜೆ ಮಾಡಲಿಕ್ಕೆ ಎಷ್ಟು ಪುಣ್ಯ ಮಾಡಿರ್ಬೇಕು. ಕಿಂತ್ವಯಾ ಚರಿತಂ ಪುಣ್ಯಂ ಪೂರ್ವಜನ್ಮನಿ ಹೇ ಧರೆ ಎಂಬುದಾಗಿ ಹೇಳ್ತಾರೆ. ಯಾಕೆಂದರೆ ವಾಸುದೇವಾರ್ಚನ ವಿಧವು ನಿರ್ಮಿತ ಪರಮೇಷ್ಠಿನ, ಬ್ರಹ್ಮದೇವರು ಆ ಪರಮಾತ್ಮನ ಪೂಜೆ ಮಾಡಲಿಕ್ಕೆ ನೀನು ಏನು ಮಾಡಿದ್ದೀಯಮ್ಮ ಪುಣ್ಯ ಅಂತ ಹೇಳ್ಬಿಟ್ಟು ಅವರು ಹೇಳ್ತಾ ಇದ್ದಾರೆ. ಅವರು ತೈಲ ಕರ್ಪೂರ ಗಂಧೇನ, ಅವರು ಗಂಧವನ್ನು ತೆಗೆದುಕೊಂಡು ಅಂದರೆ ನಾನಾ ವಿಧವಾದ ಗಂಧಗಳೇನಿದೆ ಅದೆಲ್ಲ ಸೇರಿಸಿ ಆ ಪರಮಾತ್ಮನಿಗೆಲ್ಲ ಮೈಗೆಲ್ಲ ಹಚ್ಚಿದ್ದಾರೆ. ಅನಂತರ ಚತುಸ್ತಂಭ ರತ್ನವೇದಿಂ ಅಧಿಷ್ಠಾಪ್ಯ, 4 ಸ್ತಂಭಗಳಿಂದ ಕೂಡಿರ್ತಕ್ಕಂಥ ರತ್ನ ವೇದಿಕೆ ಉಳ್ಳಂತಹದ ಮೇಲೆ ಬಂದಿದ್ದಾರೆ. ಬ್ರಹ್ಮದೇವರನ್ನು ಮುಂದೆ ಮಾಡಿಕೊಂಡು ಎಲ್ಲ ದೇವತೆಗಳು ಕೂತಿದ್ದಾರೆ ಸ್ವರ್ಣ ಆಸನದಲ್ಲಿ. ಆಗ ಒಬ್ಬೊಬ್ಬರು ಕೂಡ ಪರಸ್ಪರವಾಗಿ ನೋಡ್ತಾ ಇದ್ದಾರಂತೆ. ಆಗ ಕನ್ಯಾದಾನವನ್ನು ಮಾಡಬೇಕು ಅಂಥೇಳಿ ಹರಿಪಾದಯೋಹೋ ಅವನೇ ಜನೇ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅವನೇ ಜನ ಅಂದರೆ ಪಾದವನ್ನು ತೊಳೆಯೋದು ಅಂತ. ಬಂಗಾರದ ಕೊಡಗಳು, ಅದು ಸ್ವಾಮಿ ಪುಷ್ಕರಣಿ ಇರತಕ್ಕಂಥ ನೀರನ್ನು ತಂದಿದ್ದಾರೆ. ಕಲಶಸ್ಯ ಮುಖೇ ವಿಷ್ಣು ಎಂಬುದಾಗಿ ಪೂಜೆ ಮಾಡಿದರು. ಆಚಮ್ಯ ಪ್ರಾಣಾನಾಮ್ಯ ಶುಭತಿಥೌ ವಿಲಂಬೀನಾಮ ಸಂವತ್ಸರೇ ಉತ್ತರಾಯಣೆ ವೈಶಾಖ ಮಾಸೆ ಶುಕ್ಲಪಕ್ಷೇ ದಶಮ್ಯಾಂ ಭಾರ್ಗವಾಸರೇ. ಇವತ್ತು ಕೂಡ ದಶಮಿ ಭಾರ್ಗವಾಸರವೇ ಯುಕ್ತಾಯಾಂ ಶುಭತಿಥೌ ಗೃಹ ಅನೀತಾಯ ಸ್ನಾತಕಾಯ ವರಾಯ ಕನ್ಯಾದಾನಾಂಗಭೂತಂ ಮಧುಪರ್ಕಂ ವರೋ ಶಾಖೋಕ್ತ ವಿಧಿನಾ ಕರಿಷ್ಯೆ ಅಂತ ಮಧುಪರ್ಕವನ್ನು ಮಾಡಿದ್ದಾರೆ. ಮಧುಪರ್ಕ ಅಂದರೆ ಏನು? ಜೇನುತುಪ್ಪ ಮತ್ತು ತುಪ್ಪದ ಮಿಶ್ರಣವನ್ನು ಮಧುಪರ್ಕ ಅಂತ ಹೇಳ್ತಾ ಇದ್ದಾರೆ. ಮಧುನಾ ಸರ್ಪಿಷಾವಾಪಿ ಸುಸಂಪೃಕ್ತಂ ಭವೇದ್ದಧಿ ಅಂತಾರೆ. ಮಧುಪರ್ಕವನ್ನು ಕೊಡುವಾಗ ಮಧುಪರ್ಕೇಣ ಅರ್ಹಯಿಷ್ಯೆ ಅಂತ ಹೇಳ್ತಾನೆ. ತದಂಗತ್ವೇನ ಪುನಃ ವರಪೂಜೆ ಮಾಡಿದ್ದಾರೆ. ಮಾಡಿ ಲಕ್ಷ್ಮೀನಾರಾಯಣಂ ಭವಸ್ತು ಆವಾಹಿಷ್ಯೆ ಅಂತ ನಮ್ಮಲ್ಲಿ ಮಾಡ್ತಾರೆ. ಅವನು ಸಾಕ್ಷಾತ್ ಲಕ್ಷ್ಮೀನಾರಾಯಣನೇ ಆದ್ದರಿಂದ ಇಲ್ಲಿ ತೊಂದರೆ ಇಲ್ಲ. ಆಸನ ಕೊಟ್ಟಿದ್ದಾರೆ. ಶ್ರೀ ಲಕ್ಷ್ಮೀನಾರಾಯಣ ಭಿನ್ನ ಶ್ರೀನಿವಾಸ ಅಯಂತೆ ವಿಷ್ಟರೋ ವಿಷ್ಟರೋ ವಿಷ್ಟರಃ ಅಂಥೇಳಿ ವರನ ಕೈಗೆ ದರ್ಬೆಯನ್ನು ಕೊಡ್ತಾರೆ. ಇಲ್ಲಿ ಆಸನ ಕೊಟ್ಟಿದ್ದಾರೆ. ಅವನು ಅದನ್ನು ಮಂತ್ರಪೂರ್ವಕವಾಗಿ ಧಾರಣೆ ಮಾಡ್ತಾ ಇದ್ದಾನೆ. ಅಹಂ ವರ್ಷಮ ಸಜಾತ ನಾಂ ವಿದ್ಯುತ ಆಮಿವ ಸೂರ್ಯಾಃ ಇಮಂ ತದವಿದಿಷ್ಟ ತಮದಿಷ್ಟಾಮಿ ಯೋಮಾ ಕಶ್ಚ ವಿದಾಸತಿ ಅಂಥೇಳಿ ಆ ದರ್ಭೆಯನ್ನು ಬಲಕ್ಕೆ ಹಾಕ್ಕೊಂಡಿದ್ದಾನೆ. ಪಾದ್ಯವನ್ನು ಕೊಡ್ತಾ ಇದ್ದಾನೆ. ಲಕ್ಷ್ಮೀನಾರಾಯಣ ಬಿಂದ ಶ್ರೀನಿವಾಸ ಇದಂತೆ ಪಾದ್ಯಂ ಸುಪಾದ್ಯಂ ಸುಪಾದ್ಯಂ ಅಂತೇಳಿ ಬಲಗಾಲನ್ನು ತೊಳೆದು ಅಂತ ಎಡಗಾಲು ತೊಳಿತಾನೆ. ಅಸ್ಮಿನ್ ರಾಷ್ಟ್ರೇ ಕ್ಷೇಮಾವೇ ಏಷಯಾಮಿ, ನಿನ್ನ ಪಾದವನ್ನು ತೊಳೆದಿದ್ದರಿಂದ ನಮ್ಮ ರಾಷ್ಟ್ರದಲ್ಲಿ ಸಂಪತ್ತು ತುಂಬುವಂತೆ ಮಾಡ್ತೇನೆ. ಅಥೋಪದೇವಿ ಪಶ್ಯ ಪ್ರತಿಪಶ್ಯಾಮ್ಯಾಪಹ ದಕ್ಷಿಣಂ ಪಾದಂ ಅವನೇ ನಿಜೇ ರಾಷ್ಟ್ರ ಇಂದ್ರಿಯಂ. ಹೀಗೆ ಎಡಗಾಲು ಬಲಗಾಲೆಲ್ಲ ತೊಳೆದು ಲಕ್ಷ್ಮೀನಾರಾಯಣ ಭಿನ್ನ ಶ್ರೀನಿವಾಸ ಇದಂತೆ ಅರ್ಘ್ಯಂ ಎಂಬುದಾಗಿ ಅರ್ಘ್ಯವನ್ನು ಕೊಟ್ಟಿದ್ದಾನೆ. ಆಚಮನೀಯವನ್ನು ಮಾಡಿದ್ದಾರೆ. ಆಚಮನ ಮಾಡೋ ಅಂತರದಲ್ಲಿ ಅಮೃತೋಪಸ್ಥನವಧಿ ಸ್ವಾಹ ಅಂತ ಹೇಳ್ತಾ ತಗೋಬೇಕು ಅಂತಿದೆ. ಪರಮಾತ್ಮನ ತಗೊಂಡಿದ್ದಾನೆ. ಆ ಮಧುಪರ್ಕವನ್ನು ಇದಂತೆ ಮಧುಪರ್ಕಂ ಸಮರ್ಪಯಾಮಿ ಅಂತೇಳಿ ಕನ್ಯಾಪಿತ ವರನ್ನು ಕೊಡ್ತಾ ಇದ್ದಾನೆ. ಅವನು ಮಿತ್ರಸ್ಥ್ಯತ್ವ ಚಕ್ಷುಷ ಪ್ರತೀಕ್ಷೆ ಎಂಬ ವೇದ ಮಂತ್ರವನ್ನು ಹೇಳ್ತಾ ಅವನು ಅದನ್ನು ನೋಡಿದ್ದಾನೆ, ಬಂಗಾರದ ಪಾತ್ರೆ ಇದ್ದದ್ದನ್ನು. ದೇವಸ್ಥ್ಯತ್ವ ಸವಿತುಪ್ರಸವೇ ಈ ಮಂತ್ರದಿಂದ ಅದನ್ನು ಆಲೋಢನ ಮಾಡಿ ಅವನು ವಸವಸ್ತ್ವ ಗಾಯತ್ರೇಣ ಛಂದಸ ಭಕ್ಷಯಂತು ಅಂದಾಗ ಅಲ್ಲಿ ಅಷ್ಟ ವಸುಗಳಿದ್ದಾರಲ್ಲ, ಅವರು ಬಂದು ಅದನ್ನು ಸ್ವೀಕಾರ ಮಾಡಿದ್ದಾರೆ. ರುದ್ರ ದೇವರಿದ್ದಾರೆ, ರುದ್ರಾಸ್ತ್ವ ತ್ರೈಷ್ಠುವೇನ ಛಂದಸ ಭಕ್ಷಯಂತು ಅಂತ ಬಲವಾಗಿ ಹಾಕ್ಕೊಂಡಿದ್ದಾನೆ. ಆದಿತ್ಯ ಅಸ್ತ್ವ ಜಾಗತೇನ ಛಂದಸ ಭಕ್ಷಯಂತು ಅಂಥೇಳಿ ಹಿಂಬದಿಗೆ ಹಾಕಿದ್ದಾನೆ. ವಿಶ್ವೇತ್ವ ದೇವ ಅನುಷ್ಟುಬೇನ ಛಂದಸ ಭಕ್ಷಯಂತು ಅಂಥೇಳಿ ಉತ್ತರ ಕೂಡ ಅದನ್ನು ಸಿಂಪಡಿಸಿದ್ದಾನೆ. ಆಮೇಲೆ ಭೂತೇಭ್ಯಸ್ತ್ವ ಭೂತೇಭ್ಯಸ್ತ್ವ ಎಂಬುದಾಗಿ ಮಧುಪರ್ಕದ ಒಂದು ಭಾಗವನ್ನು ಮೇಲೆ ಹಾಕಿ ಕೈಲಿ ತಗೊಂಡು ವಿರಾಜೋ ದೋಹೋಸಿ, ಮಧುಪರ್ಕನೇ ನೀನು ಅನ್ನದ ಆಚಮನ ಮಾಡಿ ಪುನಃ ಏಕತೆಯನ್ನು ತೆಗೆದುಕೊಂಡು ವಿರಾಹೋ ದೋಹಮಶೀಯ ಅಂತ ಎರಡನೇ ಬಾರಿ ತಗೊಂಡು ಆಚಮನ ಮಾಡಿದ್ದಾನೆ. ಅನಂತರದಲ್ಲಿ ಆಚಮನ ಮಾಡಿ ಗೌಹು ಗೌಹು ಎಂಬುದಾಗಿ ಗೋವನ್ನು ಬಿಡಬೇಕು ಅಂತಿದೆ. ಇಲ್ಲಿ ಅದೇ ಮಂತ್ರವನ್ನು ಹೇಳ್ತಾ ಇದ್ದಾರೆ ಮೂರು ಬಾರಿ. ಮಾತಾ ರುದ್ರಾಣ ಅಂದುಹಿತ ವಸೋ ನಾಂ ಸ್ವಸ ಆದಿತ್ಯಾನಾಂ ಅಮೃತಸ್ಯ ನಾಭೀಹಿ ಅಂಥೇಳಿ ಗೋ ಉತ್ಸರ್ಜನವನ್ನು ಮಾಡಿದ್ದಾರೆ. ಹೀಗೆ ಈಗಲೂ ಕೂಡ ತೆಂಗಿನಕಾಯಿಯನ್ನು ಉತ್ಸರ್ಜನೆ ಮಾಡತಕ್ಕಂಥ ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೇವೆ. ಈಗ ಮಧುಪರ್ಕ ಆದಮೇಲೆ ಕನ್ಯಾದಾನಾಂಗ ಮಧುಪರ್ಕ ಆಯಿತೀಗ. ಅದಾದ ಮೇಲೆ ಇಲ್ಲಿ ಬೃಹಸ್ಪತ್ಯಾಚಾರ್ಯರು ಒಂದೊಂದೇ ಮಾತು ಹೇಳ್ತಾರೆ. ಅದ್ಯಮೇ ಸಫಲಂ ಜನ್ಮ ಜೀವಿತಂಚ ಸುಜೀವಿತಂ ಅದ್ಯಮೇ ಪಿತೃಷ್ಟಾ ವಾಸುದೇವ ಪದೋದಕಾತ್. ಆ ಪರಮಾತ್ಮನ ಪಾದವನ್ನು ತೊಳೆದು ಆಕಾಶದ ತಲೆ ಮೇಲೆ ಹಾಕ್ಕೊಂಡಾಗ ನನ್ನ ಜನ್ಮ, ನನ್ನ ವಂಶದವರು ಎಲ್ಲರೂ ಕೂಡ ಪವಿತ್ರರಾಗ್ಬಿಟ್ರು ಎಂಬುದಾಗಿ ಅವನು ಹೇಳ್ತಾ ಇದ್ದಾನೆ. ಅನಂತರ ಮುಹೂರ್ತ ನಿರೀಕ್ಷಣ ಎಂಬತಕ್ಕಂಥ ಕಾರ್ಯಕ್ರಮ ಬರ್ತಾ ಇದೆ. ಆ ಮುಹೂರ್ತ ನಿರೀಕ್ಷಣೆಯಲ್ಲಿ ಮಂಗಳಾಷ್ಟಕವನ್ನು ಹೇಳ್ತಾ ಇದ್ದಾರೆ. ಸುಮುಹೂರ್ತೋಯಂ ಇತ್ಯೇವ ಮಂಗಲಾಷ್ಟಕಮಬ್ರುವನ್ ಅಂತಾರೆ. ಮಂಗಳಾಷ್ಟಕದಲ್ಲಿ ಬೆಲ್ಲ ಮತ್ತು ಜೀರಿಗೆ ಏನಿದೆ ಅದನ್ನು ಸಹಿತವಾಗಿ ಪದ್ಮಾವತಿಯನ್ನು ಮುತ್ತಿನ ಅಕ್ಕಿನ ರಾಶಿ ಮೇಲೆ ಪೂರ್ವಾಭಿಮುಖವಾಗಿ ಕೂರಿಸಿದ್ದಾರೆ. ಶ್ರೀನಿವಾಸ ದೇವರನ್ನು ಪಶ್ಚಿಮಾಭಿಮುಖವಾಗಿ ನಿಲ್ಲಿಸಿದ್ದಾರೆ. ಇಬ್ಬರು ಕೂಡ ಫಲವನ್ನು ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಅಂತರಪಟ ಹಿಡಿದಿದ್ದಾರೆ. ಸುಮುಹೂರ್ತಾಯ ನಮಃ ಎಂಬುದಾಗಿ ಗಳಿಗೆ ಬಟ್ಟಲಲ್ಲಿ ಆ ಗಣೇಶ ವರುಣನನ್ನು ಪೂಜೆ ಮಾಡಿ ಸುಮುಹೂರ್ತಾಯ ನಮಃ ಅಂತ ನಮಸ್ಕಾರ ಮಾಡಿದ್ದಾರೆ. ನಂತರ ಅರ್ಘ್ಯಪಾದ್ಯಾದಿಗಳಿಂದ ಮಾಡಿ ಸುಮುಹೂರ್ತಂ ಭವಾನ್ ದದಾತು ಅಂಥೇಳಿ ಮಂತ್ರಾಕ್ಷತೆ ಬರ್ಕೊಂಡು ಅಂತರ್ಪಟ ಹಿಡಿದಕ್ಕಂಥ ವಿಪ್ರರಿಗೆ ಕೊಡಬೇಕು. ಆ ರೀತಿ ಮಾಡಿದ್ದಾರೆ. ಇಲ್ಲಿ ಭರದ್ವಾಜರು ಮತ್ತು ವಶಿಷ್ಠರು ಪ್ರಧಾನವಾಗಿ ಋತ್ವಿಕ್ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಪದ್ಮಾವತಿಯನ್ನು ಈಗ ನೋಡಿ, ಈಗ ನೋಡಲಿಕ್ಕಿಲ್ಲ, ಈಗ ಅಂತರಪಟ. ಈಗ ಶ್ರೀಕ್ಷೌಣ್ಯೌ ರಮಣೀ ಯುಗಂ ಸುರಮಣಿ ಪುತ್ರೋಪಿ ವಾಣೀಪತಿ ಪೌತ್ರಶ್ಚಂದ ಶಿರೋಮಣಿ ಫಣಿಪತಿ ಶೇಷಾಸುರ ಸೇವಕಾ ತಾರ್ಕ್ಷೋ ಯಸ್ಯ ರಥೋ ಮಹಶ್ಚ ಭವನಂ ಬ್ರಹ್ಮಾಂಡ ಮಾದ್ಯ ಪುಮಾನ್ ಶ್ರೀಮದ್ವೆಂಕಟಭೂಧರೇಂದ್ರಮಣಃ ಕುರ್ಯಾద్ధರಿರ್ಮಂಗಳಂ. ಸುಮುಹೂರ್ತೆ ಸಾವಧಾನ ಸುಲಗ್ನೆ ಸಾವಧಾನ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಧ್ಯಾನ ಸಾವಧಾನ ಅಂಥೇಳಿ. ಇದಾದ ಮೇಲೆ ಸೂರ್ಯ ಸಾವಿತ್ರಿ ಮಂತ್ರವನ್ನು ಹೇಳಬೇಕು ಅಂತ ಕೂಡ ಶಾಸ್ತ್ರ ವಿಧಾನ ಮಾಡಿದೆ. ಸತ್ಯೇನೋತ್ತಮಿತ ಭೂಮಿ ಸೂರ್ಯೇಣೋತ್ತಮಿತಾದ್ಯವು ಋತೇನ ಆದಿತ್ಯ ಪಶ್ಯಂತಿ ದಿವಿಸೋಮೋ ಅಧಿಷ್ಠಿತಃ ಇತ್ಯಾದಿ ಮಂತ್ರವನ್ನು ಹೇಳಬೇಕು. ಆಮೇಲೆ ಅಘೋರ ಚಕ್ಷುರಪಾದಿಗ್ನಾಯೇದಿ ಶಿವ ಪಶುಭ್ಯಃ ಸುಮನಾ ಸುವರ್ಚಾಹ ವೀರಸೂಹು ದೇವಕಾಮಾಸ್ಯೋನ ಶನ್ನೋ ಭವದ್ಯುಪದೇಶಂ ಚತುಷ್ಪದೇ ಸಮ್ರಾಜ್ಞೀ ಶುಶೂರೇ ಭವ. ಅತ್ಯಂತ ಚೆನ್ನಾಗಿ ನೋಡ್ಕೊ ಅಂತ ಅರ್ಥ. ಸಮ್ರಾಜ್ಞೀ ಶುಶುರೇ ಭವ, ಸಮ್ರಾಜ್ಞೀ ಶುಶ್ವರ್ಯಾಂ ಭವ, ನನಾ ಆಂದರಿ ಸಮ್ರಾಜ್ಞಿ ಅಧಿದೇವೃಷು. ಅಂದರೆ ಇಲ್ಲಿ ಎರಡು ಕಾಲು ಉಳ್ಳಂಥ, ನಾಲ್ಕು ಕಾಲು ಉಳ್ಳಂಥ ಗೋವು ಮೊದಲಾದ ಪ್ರಾಣಿಗಳೆಲ್ಲವನ್ನೂ ಕೂಡ ನೀನು ಕೃಪಾದೃಷ್ಟಿಯಿಂದ ಕಾಪಾಡಬೇಕು ಎಂಬುದಾಗಿ ವರ ಇದ್ದಲ್ಲ ಅವನು ವಧು ಹೇಳ್ತಕ್ಕಂಥ ಒಂದು ಅದ್ಭುತವಾದ ಮಂತ್ರ. ರೋಚನೋ ರೋಚನ ರೋಚನಃ ರೋಚನಃ ಕಲ್ಯಾಣ ಎಂಬುದಾಗಿ ಹೇಳಿ ಅವರು ಈ ಒಂದು ಕನ್ಯಾ ಇದನ್ನು ಮಾಡ್ತಾ ಇದ್ದಾರೆ. ಆಗ ಅಂತರ್ಪಟ ಮುಗಿದ ಕೂಡಲೇ ಸರಿಯಾಗಿ ತದೇವ ಲಗ್ನಂ ಸಿದಂತ ದೇವ ತಾರಾಬಲಂ ಚಂದ್ರಬಲಂತ ದೇವ ವಿದ್ಯಾಬಲಂ ದೇವಬಲಂತ ದೇವ ಲಕ್ಷ್ಮೀಪತೇತೆ ಅಂಗ್ರಿಯಂ ಸ್ಮರಾಮಿ ಎಂಬುದಾಗಿ ಹೇಳಿ ಸುಮುಹೂರ್ತ ಮಸ್ತು ಅಂತ ಹೇಳಿದಾಗ ಅದರ ಉತ್ತರ ಕಡೆಗೆ ಆ ವಸ್ತ್ರವನ್ನು ಎಳ್ಕೊಂಡಿದ್ದರ ಅಂಚನ್ನು ಪರಸ್ಪರವಾಗಿ ಜೀರ್ಗ ಬೆಲ್ಲವನ್ನು ಹಾಕ್ಕೊಂಡು ಇಬ್ಬರೂ ಕೂಡ ಪರಸ್ಪರ ಮುಖದರ್ಶನವನ್ನು ಮಾಡಿದ್ದಾರೆ. ಆನಂತರದಲ್ಲಿ ಕನ್ಯಾದಾನ ಮಾಡಬೇಕು ಅಂತಿದೆ. ನಿರೀಕ್ಷಣಾ ಅನಂತರದಲ್ಲಿ ಕನ್ಯಾದಾನ ಎಂಬತಕ್ಕಂಥದ್ದು ಶೌನಕರು. ಆದರೆ ಕನ್ಯಾದಾನ ಮೊದಲು, ಆಮೇಲೆ ನಿರೀಕ್ಷಣೆ ಎಂಬುದಾಗಿ ಗೃಹ್ಯ ಪರಿಶಿಷ್ಟದಲ್ಲಿದೆ. ಲಕ್ಷ್ಮೀ ಶೋಭನ ಕೂಡ ಹಾಗೆ ಹೇಳ್ತಾ ಇದೆ. ಅದು ಅವರ ಪದ್ಧತಿಯಂತೆ ನಾವು ಮಾಡ್ಕೊಂಬರ್ತಕ್ಕಂಥದ್ದು. ಈಗ ಕನ್ಯಾ ಪ್ರದಾನ ಕಾಲದಲ್ಲಿ ಕನ್ಯಾ ಪ್ರದಾನ ಆಗಬೇಕೀಗ, ಅದಕ್ಕೋಸ್ಕರವಾಗಿ ಈ ರೀತಿ ಹೇಳ್ತಾ ಇದ್ದಾರೆ. ಮೊದಲು ಪುಣ್ಯಾಹಂ ಭವಂತೋ ಭವಂತು ಅಂಥೇಳಿ ಪುಣ್ಯಾಹವನ್ನು ಮಾಡಿದ ಮೇಲೆ ಶಿವ ಆಪಸ್ಸಂತು ಸೌಮನಸ್ಯ ಮಸ್ತು ಅಕ್ಷತಂಚರಿಷ್ಟಂಚಾಸ್ತು ದೀರ್ಘಮಾಯು ಶಾಂತಿ ಪುಷ್ಟಿ ತುಷ್ಟಿಶ್ಚಾಸ್ತು ಎಂಬುದಾಗಿ ಆಶೀರ್ವಾದ ಮಾಡಿದ್ದಾರೆ. ಆಕಾಶರಾಜ ಸಪತ್ನೀಕನಾಗಿ ಧರಣೀದೇವಿಯಿಂದ ಕೂಡಿಕೊಂಡು ಉತ್ತರಾಭಿಮುಖವಾಗಿ ಎದ್ದು ನಿಂತುಕೊಂಡು ಆ ವರುಣದೇವರ ಕಲಶವನ್ನು ಕೈಲಿಟ್ಕೊಂಡು ಪದ್ಮಾವತಿಯ ಭುಜವನ್ನು ಮುಟ್ಕೊಂಡು ಹೇಳ್ತಾ ಇದ್ದಾನೆ. ಕನ್ಯಾಂ ಕನಕ ಸಂಪನ್ನಾಂ ಕನಕಾಭರಣೈರುತಾಂ ದಾಸ್ಯಾಮಿ ವಿಷ್ಣವೇ ತುಭ್ಯಂ ಬ್ರಹ್ಮಲೋಕ ಜಿಗೀಷಯ ವಿಶ್ವಂಬರಃ ಪಂಚಭೂತಾಃ ಸಾಕ್ಷಿಣ್ಯಃ ಸರ್ವದೇವತಾಃ ಇಮಾಂ ಕನ್ಯಾಂ ಪ್ರದಾಸ್ಯಾಮಿ ಪಿತॄಣಾಂ ತಾರಣಾಯ ಚ ಎಂಬುದಾಗಿ ಹೇಳಿ ಆತ್ರೇಯಾರ್ಚನ ಶಾವಾಸ್ವ ತ್ರಯಾರ್ಷೇಯ ತ್ರಿಪುರಾಣಮಿತ ಅತ್ರಿಗೋತ್ರೋದ್ಭವಾಂ ವರಾಹೋದ್ಭೂತಾಂ ಕ್ಷೀರಸಾಗರ ಉತ್ಪನ್ನಾಂ ಸುವೀರಸ್ಯ ಪ್ರಪೌತ್ರೀಂ ಸುಧರ್ಮಣಃ ಪೌತ್ರೀಂ ಆಕಾಶಭೂಪದೇಹೇ ಪುತ್ರೀಂ ಶ್ರೀರೂಪಾಂ ಪದ್ಮಾವತೀ ನಾಮ್ನೀಂ ಕನ್ಯಾಂ ಯಾರು? ಭಾರ್ಗವ ಚ್ಯವನ ಆಪ್ನವಾನ ಔರ್ವ ಜಾಮದಗ್ನ್ಯ ಪಂಚಾರ್ಷೇಯ ಪ್ರವರಾಮಿತ ಶ್ರೀವತ್ಸಗೋತ್ರೋದ್ಭವಾಯ ವಾಸುದೇವಾದಿ ಪಂಚರೂಪಾತ್ಮಕಾಯ ಶ್ರೀನಿವಾಸಾಯ ಶರ್ಮಣೆ ಇಮಂ ದದಾಮಿ ಎಂಬುದಾಗಿ ಹೇಳಿ ಅವನು ಕನ್ಯಾದಾನವನ್ನು ಮಾಡ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ಕನ್ಯಾದಾನಾಂಗಭೂತವಾದ ಕನ್ಯಾದಾನ ಪ್ರತಿಷ್ಠಾ ಸಿದ್ಧಿಗೋಸ್ಕರವಾಗಿ ಒಂದು ಬಂಗಾರದ ನಾಣ್ಯವನ್ನು ಕೊಡ್ತಾ ಇದ್ದಾರೆ. ಅನಂತರ ವರವರ ಹೇಳ್ತಾ ಇದ್ದಾರೆ, ಇಮಾಂ ಸೌವರ್ಣೀಂ ಸಂಪ್ರದತೆ ಸಂಕಲ್ಪ ಮಾಡಿ ವರವರಾಯ ಮಮ ಸಮಸ್ತ ಪಿತೃಣಾಂ ನಿರತಿಶಯ ಸಾನಂದ ಬ್ರಹ್ಮಲೋಕಾವಾಪ್ತ್ಯಾದಿ ಸಂಪೂರ್ಣ ಫಲಾವಾಪ್ತ್ಯರ್ಥಂ ತುಭ್ಯಂ ಸಂಪ್ರದದೆ ನಮಮ ಎಂಬುದಾಗಿ ಹೇಳಿ ಅದನ್ನು ನೀರನ್ನು ಬಿಟ್ಟಿದ್ದಾನೆ. ಆಕಾಶರಾಜ ಪದ್ಮಾವತಿಯ ಭುಜವನ್ನು ಮುಟ್ಟಿಕೊಂಡು ಈ ರೀತಿಯನ್ನು ಹೇಳ್ತಾ ಇದ್ದಾನೆ. ಏನಂದರೆ, ಮಮ ವಂಶಕುಲೇ ಜಾತ ಪಾಲಿತ ದಶವತ್ಸರ ಇಮಾಂ ಕನ್ಯಾಂ ಪ್ರದಾಸ್ಯಾಮಿ ಗೃಹಾಣ ಪುರುಷೋತ್ತಮ. ಪದ್ಮೇ ಮಮಾಗ್ರತೋ ಭೂಯಾಃ ಪದ್ಮೇ ಮೇ ಪುತ್ರಿ ಪಾರ್ಶ್ವಯೋಃ ಪದ್ಮೇ ಮೇ ಸರ್ವತೋ ಭೂಯಾಃ ತ್ವದ್ದಾನಾದ್ ಮೋಕ್ಷಮಾಪ್ನುಯಾಂ ಎಂಬುದಾಗಿ ಕನ್ಯಾದಾನದ ಎಲ್ಲ ಮಾತುಗಳನ್ನು ಹೇಳಿ, ಕೈದಂ ಕಸ್ಮಾ ಅದ ಕಾಮ ಕಾಮ ಆಯಾದಾತ್ ಕಾಮೋ ಓದಾತ ಕಾಮ ಪ್ರತಿಗೃಹೀತ, ಈ ಮಂತ್ರಗಳೆಲ್ಲ ಹೇಳಬೇಕೆಲ್ಲ. ಕನ್ಯಾದಾನ ಮುಹೂರ್ತ ಸುಮುಹೂರ್ತೋಸ್ತು ಎಂಬುದಾಗಿ ಪುರೋಹಿತರು ಹೇಳ್ತಾ ಇದ್ದಾರೆ. ಆಗ ಈ ಸಂದರ್ಭದಲ್ಲಿ ವರದಕ್ಷಿಣೆ ಎಂಬುದಕ್ಕಂಥ ಒಂದು ಪದ ಬಂದಿದೆ. ವಸ್ತುತಃ ವರದಕ್ಷಿಣೆ ಕೊಡು ಎಂಬುದಾಗಿ ಪರಮಾತ್ಮ ಕೇಳ್ಕೊತಾನೆ. ವಿವಾಹ ಕರ್ಮ ನಿಪುಣಃ ಭವಾನ್ ದಾನಪರಾಯಣಃ ದಾತವ್ಯಂ ಕಿಂ ತ್ವಯಾ ರಾಜೇಂದ್ರ ಪುತ್ರಸ್ಯ ತವ ಭೂಪತೆ. ವರ ಏನಿದ್ದಾನೆ ಅವನು ಅಳಿಯ. ಅವನು ಅಳಿಯ ಅಂದರೆ ಏನು? ಮಗನೇ ಒಂದು ರೀತಿ ನೋಡಿದ್ರೆ ಅದಕ್ಕೆ ಸನ್ನಿಲ್ಲ ಅಂತ ಕರೀತಾರೆ ಅಳಿಯನನ್ನು. ಆದ್ದರಿಂದ ಮಾವನಾಗಿರ್ತಕ್ಕಂಥವನು ಅಳಿನಿಗೆ ಯಾವುದಾದ್ರೂ ಕಾಣಿಕೆ ಎಲ್ಲ ಕೊಡುವಾಗ ತನ್ನ ಮಗನಿಗೆ ಕೊಡುವಂತೆ ಕೊಡಬೇಕೆಂಬುದು ತಾತ್ಪರ್ಯ ಅಷ್ಟೇ ಹೊರತಾಗಿ ಬಲಾತ್ಕಾರ ಮಾಡಿ ಅಷ್ಟು ಕೊಡು ಇಷ್ಟು ಕೊಡು ಎಂಬುದಾಗಿ ಪೀಡಿಸಿ ಆ ದುಡ್ಡಿಸ್ಕೊಳ್ತಕ್ಕಂಥ ಪದ್ಧತಿ ಅದು ಅನಿಷ್ಟ ಪದ್ಧತಿ. ನಮ್ಮ ಶಾಸ್ತ್ರದಲ್ಲಿ ಎಲ್ಲಿಯೂ ಕೂಡ ಅದನ್ನು ಹೇಳಿಲ್ಲ. ಇದನ್ನು ಮೊದಲು ನಾವು ತಿಳ್ಕೋಬೇಕು. ಅದನ್ನು ಯಾರೂ ಕೂಡ ಈ ಒಂದು ಕನ್ಯೆಗೋಸ್ಕರವಾಗಿ ದುಡ್ಡನ್ನು ನಾವು ಡಿಮ್ಯಾಂಡ್ ಮಾಡೋದೇನಿದೆ ಅದು ತಪ್ಪು. ವಸ್ತುತಃ ರಾಮಚಂದ್ರದೇವರು ಸೀತಾದೇವಿಯನ್ನು ಪಡ್ಕೊಂಡಿದ್ದಕ್ಕೆ ಅವರೇ ವರದಕ್ಷಿಣೆ ಕೊಟ್ಟು, ವಧು ದಕ್ಷಿಣೆ ಅವರೇ ಕೊಟ್ಟಿದ್ದಾರೆ ಅವರು. ಆದರೆ ನಾವು ವಧುವನ್ನು ಇಸ್ಕೊಂಡಿದ್ದಲ್ಲದೆ ದುಡ್ಡು ಬೇರೆ ಕೇಳ್ತಾ ಇದ್ದೀವಿ. ಅದಕ್ಕೆ ಅವರು ಹೇಳ್ತಾ ಇದ್ದಾರೆ, ಕನ್ಯಾದಾನ ಮಾತ್ರದಿಂದ ತೃಪ್ತನಾಗತಕ್ಕಂಥ ನಿನ್ನ ಪುತ್ರನಂತೆ ಇರತಕ್ಕಂಥ ನನಗೆ ವರದಕ್ಷಿಣೆ ಯಾಕೆ ಕೊಡ್ತಾ ಇದ್ದೀ ಸುಮ್ಮನೆ ನೀನು, ಎಲ್ಲವೂ ನಂದೇ ಎಂಬುದಾಗಿ ತಾತ್ಪರ್ಯ. ಆದರೂ ಕೂಡ ನೀನು ಮಹಾ ನಿಪುಣ, ಆದ್ದರಿಂದ ಇಷ್ಟೆಲ್ಲ ವಸ್ತುಗಳು ಕೊಟ್ಟರೆ ನಾವು ಹೊಸದಾಗಿ ಮದುವೆ ಮಾಡ್ಕೊಂಡಿದ್ದೇವೆ, ಎಲ್ಲ ಬೇಕಾಗತ್ತೆ ಅಂತ ಇಸ್ಕೊತಾ ಇದ್ದಾನೆ. ದದಸ್ವ ಭೂಷಣಾನಿ ಅಂಗ ಬಹುರತ್ನ ರತ್ನಾನ್ವಿತಾನಿ ಚ ಅಂತ ಹೇಳಿದಾಗ ಅನೇಕ ಭೂಷಣ ಕೊಟ್ಟಿದ್ದಾನಂತೆ. ಕಿರೀಟಂ ಶತಭಾರಂತೂ ಕಟಿಕಾಂಚಂ ಚ ತಾವತೀಂ, 100 ಭಾರ, ಒಂದು ಭಾರ ಅಂದರೆ 22 ತೊಲ ಅಂತದ್ದು 100.
2 ಸೊನ್ನೆ ಹಾಕ್ಕೋಬೇಕು ನಾವು. 2200 ತೊಲ ಇರತಕ್ಕಂಥ ಒಂದು ಕಿರೀಟ. ಈಗಲೂ ಕೂಡ ತಿರುಪತಿ ಶ್ರೀನಿವಾಸನಲ್ಲಿ 8 ಕಿರೀಟಗಳಿದೆ. ಅದರಲ್ಲಿ 2 ಕಿರೀಟ ಎಂಬತಕ್ಕಂಥದ್ದು ಇವನು ಯಾರು ಆಕಾಶರಾಯ ಕೊಟ್ಟಿರತಕ್ಕಂಥದ್ದು. ಅದನ್ನು ಶುಕ್ರವಾರ ಹಾಕ್ಕೊಂಡಾಗ ಆ ಪಿಶಾಚಿ ಎಂಬತಕ್ಕಂಥದ್ದು ಏನಿದೆ ಅದಕ್ಕೆ ಆನಂದ ಉಂಟಾಗತ್ತೆ ಅಂತ ಪರಮಾತ್ಮ ವರ ಕೊಟ್ಟಿದ್ದಾನೆ. ಈಗಲೂ ಕೂಡ ಶುಕ್ರವಾರ ಈ ಕಿರೀಟವನ್ನೇ ತಿರುಮಂಜನ ಮಾಡಿ ಆದಮೇಲೆ ಪರಮಾತ್ಮನಿಗೆ ಹಾಕ್ತಾ ಇದ್ದಾರೆ. ಅಂತಹ ಕಿರೀಟವನ್ನು ಬೇರೆ ಕೊಟ್ಟಿದ್ದಾನೆ. ಅಲ್ಲದೆ ಕೇಯೂರ ನೂಪುರ ಪದಕಗಳು ಎಷ್ಟು ಪರಮಾತ್ಮನ ಆಹಾರ ಇದೆ ಅವನಲ್ಲಿ ಅಂತ ಹೇಳಿದ್ರೆ, ನಾವು ಶ್ರೀನಿವಾಸ ದೇವರಿಗೆ ಪ್ರತಿ ದಿವಸವೂ ಕೂಡ ಒಂದು ಹಾರಗಳು ಹಾಕ್ಕೊಂಡ್ಬಂದ್ವಿ ಅಂದರೆ ನಾವು ಒಂದು ವರ್ಷ ಪೂರ್ತಿ ನಾವು ಹಾಕಬೋದು. ಒಂದು ವರ್ಷ ಪೂರ್ತಿ ಬೇರೆ ಬೇರೆ ಬೇರೆ, ಒಂದು ದಿವಸ ಹಾಕಿದ್ದು ಇನ್ನೊಂದು ದಿವಸ ಇಲ್ಲ. ಅಂತಹ ಆಭರಣಗಳು ಒಂದು ವರ್ಷ ಅಂದರೆ 365 ದಿವಸಗಳು ಕೂಡ ನಾವು ಬೇರೆ ಬೇರೆ ಆಭರಣಗಳನ್ನು ಹಾಕಬಹುದು. 3 ಹೊತ್ತು ಅಂತ ಹೇಳಿದ ಮೇಲೆ ಆ ಪರಮಾತ್ಮನಿಗೆ ಭಕ್ತರು ಎಷ್ಟು ಆಭರಣ ಕೊಟ್ಟಿದ್ದಾರೆ. ಕೃಷ್ಣದೇವರಾಯನಂತೂ ಅವನು ಸುಮಾರು 1511ರಿಂದ 1017ವರೆಗೂ ಕೂಡ ಸುಮಾರು 6-7 ಬಾರಿ ಬಂದಿದ್ದ ಕೃಷ್ಣದೇವರಾಯ. ಒಂದೊಂದು ಸಾರಿ ಬರುವಾಗಲೂ ಕೂಡ ಅಮೂಲ್ಯವಾದಕ್ಕಂಥ ಮುತ್ತು ರತ್ನಗಳನ್ನು, ಬಂಗಾರದ ಒಂದು ಹಲಗಾರ್ತಗಳನ್ನು, ಲೋಟಗಳನ್ನು, ಪಾತ್ರಗಳನ್ನು, ವಜ್ರ ವೈಡೂರ್ಯಾದಿಗಳನ್ನು ಶ್ರೀನಿವಾಸ ದೇವರ ಕಾಣಿಕೆ ಕೊಟ್ಟಿದ್ದಾನೆ. ಒಂದು ಸಾರಿ ಕೃಷ್ಣದೇವರಾಯಲ್ಲಿ ಬಂದಾಗ ಅವನಿಗೆ ತುಲಾಭಾರ ಮಾಡಿಸ್ಕೊತಾನೆ. ತುಲಾಭಾರದಲ್ಲಿ ಸುಮಾರು 36,000 ಬಂಗಾರದ ನಾಣ್ಯಗಳು ತೂಗತ್ತೆ. 36,000 ಬಂಗಾರದ ನಾಣ್ಯಗಳು. ಅದಷ್ಟನ್ನು ಕೂಡ ದೇವಸ್ಥಾನಕ್ಕೆ ಕೊಟ್ಬಿಟ್ಟು ಅವನು ಆ ತಿರುಪತಿ ದೇವಸ್ಥಾನದ ಸುವರ್ಣ ಗೋಪುರ ಏನಿದೆ ಅದಕ್ಕೆ ಬಂಗಾರದ ಮುಲಾಮನ್ನು ಮಾಡಿಸ್ತಾನೆ ಎಂಬುದಾಗಿ ಆ ಒಂದು ಇತಿಹಾಸಗಳೆಲ್ಲ ಹೇಳ್ತಾ ಇದೆ. ಹಾಗೆ ಇದೆಲ್ಲ ಪರಮಾತ್ಮನಿಗೆ ಬಂದಿರತಕ್ಕಂಥ ಆಭರಣಗಳು. ಅಲ್ಲದೆ ಅಷ್ಟು ಮಾತ್ರವಲ್ಲ, ಕಂಕಣ ಅದು ಇಸ್ಕೊಂಡಿದ್ದಾನೆ, ನಾಗಭೂಷಣ ದ್ವಾತ್ರಿಂಶತ್ ಭಾರ ಸಂಯುಕ್ತೆ ಅನರ್ಘ್ಯೇ ದತ್ತವಾನ್ ನೃಪಃ. ಅಂದರೆ 32 ಭಾರ, ಅದು ಒಂದು ಭಾರ ಅಂದರೆ 12, 20 ಅಥವಾ 22 ತೊಲ ಅಂತ ಹೇಳಿದಲ್ಲ ಅಂಥದ್ದು. ಕಟಿಸೂತ್ರ ಸ್ವರ್ಣಮಯವಾದದ್ದು, ಪಾದುಕ ಎಲ್ಲವೂ ಕೂಡ ಎಷ್ಟೋ ವಸ್ತುಗಳಲ್ಲಿ ಈಗಲೂ ಕೂಡ ಅಲ್ಲಿದ್ದೇ ಇದೆ. ಆಮೇಲೆ ಲಕ್ಷ್ಮೀ ಹಾರ ಎಂಬತಕ್ಕಂಥದ್ದು ಇಸ್ಕೊಂಡಂತೆ, ಅದು ಈಗಲೂ ಕೂಡ ಪೌರ್ಣಿಮೆ ದಿವಸದಲ್ಲಿ ಹಾಕ್ತಾರೆ. ಆಮೇಲೆ ಗರುಡೋತ್ಸವ ಬಂದಾಗ ಅಲ್ಲಿ ಹಾಕ್ತಾರೆ. ಅದು 4 ಎಲೆ ಉಳ್ಳಂಥದ್ದು, 1008 ನಾಣ್ಯಗಳಿದೆ ಅದರಲ್ಲಿ. ಒಂದು ಮುಖದಲ್ಲಿ ಲಕ್ಷ್ಮೀದೇವಿ ಚಿತ್ರ, ಇನ್ನೊಂದರಲ್ಲಿ ವಿಷ್ಣು ಸಹಸ್ರನಾಮದ ನಾಮಗಳಿದೆ. ವಿಶ್ವಾಯ ನಮಃ, ವಷಕ್ಕಾರಾಯ ನಮಃ ಅಂತ ನಾಮಗಳಿದೆ, ಅದಿದೆ. ಅದಕ್ಕೆ ಮಹಾಲಕ್ಷ್ಮೀ ಸರ ಅಂತ ಹೆಸರು. ಅದನ್ನು ಒಬ್ಬರು ಎತ್ತಲಿಕ್ಕಾಗೋದಿಲ್ಲ, 3 ಜನ ಎತ್ತು ಒಂದು ತಲೆ ಮೇಲೆ ಇಡಿಸ್ಬೇಕು ಅದನ್ನು. ಇಂತಹ ಒಂದು ಹಾರವನ್ನು ಯಾವಾಗಲೂ ಹಾಕಿರ್ತಾರೆ ಪರಮಾತ್ಮನಿಗೆ. ಆದರೆ ಉತ್ಸವಗಳು ಬಂದಾಗ ಮಾತ್ರ ಕೆಲವು ಸಾರಿ ಆಚೆ ತೊಗೊಂಡ್ಬರ್ತಾರೆ. ಅಂಥದ್ದೆಲ್ಲ ಪರಮಾತ್ಮನ ಕೊಟ್ಟಿದ್ದಾನೆ. ಅನಂತರದಲ್ಲಿ ಅತ್ರಿಗೋತ್ರ ಸಮುದ್ಭೂತಾಂ ಸುವೀರಸ್ಯ ಪ್ರಪೌತ್ರಿಕಾಂ ಸುಧರ್ಮನಸ್ಥ ಪೌತ್ರಿಂಚ ಪುತ್ರಿಂ ಆಕಾಶಭೂಪತೇಹೇ ತಾಂ ಅಂಗೀಕುರು ಗೋವಿಂದ ಕಮಲಲೋಚನ ಎಂಬುದಾಗಿ ಹೇಳಿದ್ದಾರೆ. ಮುಂದೆ ಕನ್ಯಾದಾನ ಆದ ಮೇಲೆ ಮುಂದಿನ ಕಾರ್ಯಕ್ರಮ ಎಂಬತಕ್ಕಂಥದ್ದೇನಿದೆ ಅದು ಆಕಾಶರಾಜ ಇದ್ದಾನಲ್ಲ ಅವನು ಮಾಂಗಲ್ಯ ತಂತು ಏನಿದೆ ಅದನ್ನು ತೊಗೊಂಬಂದಿದ್ದಾರೆ. ಅದನ್ನೆಲ್ಲ ವಧುವರಿಬ್ಬರು ಕೂಡ ಪೂಜೆ ಮಾಡಿದ್ದಾರೆ. ಪೂಜೆ ಮಾಡಿದ ಮೇಲೆ ಅದನ್ನು ಒಳ್ಳೆಯ ಒಂದು ಮಂತ್ರವನ್ನು ಹೇಳಿಕೊಂಡು ಅದನ್ನು ಕಟ್ತಾ ಇದ್ದಾನೆ. ಮಾಂಗಲ್ಯ ತಂತುನಾನೇನ ಜಗಜ್ಜೀವನ ಹೇತುನ ಕಂಠೇ ಬದ್ನಾಮಿ ಸುಬಗೆ ಸಾಜೀವ ಅಂತ ಹೇಳಿಬಿಟ್ಟು ಚಿರಂಜೀವಮಯ ಸಹ ಅಥವಾ ಸರ್ವೇಷಾಂ ಮಂಗಲಂ ಕುರು ಎಂಬುದಾಗಿ ಹೇಳಿ ಮಂತ್ರೇಣಾನೇನ ಗೋವಿಂದ ಕಂಠೇ ತಸ್ಯಾಹ ಭವಂದಃ ಎಂಬುದಾಗಿ ಇದನ್ನು ಮಾಡಿದ್ದಾನೆ. ಅಂದರೆ ತಾಳಿಯನ್ನು ಕಟ್ಟಿದ್ದಾನೆ. ಯಜುಶಾಖ ಕ್ರಮದಿಂದ ಅಗ್ನಿಯಲ್ಲಿ ಹೋಮವನ್ನು ಮಾಡಿದ್ದಾನೆ. ಮದುವೆ ಮಾಡಿಕೊಳ್ತಕ್ಕಂಥದ್ದೇ ಮುಖ್ಯವಾಗಿ ಹೋಮ ಅಧಿಕಾರ ಬರಲಿ ಎಂಬುದಾಗಿ ಪತ್ಯುರ್ನೋ ಯಜ್ಞ ಸಂಯೋಗ ಎಂಬತಕ್ಕಂಥ ಸೂತ್ರ ಅದೇ ಹೇಳುತ್ತೆ. ಪೌರೋಹಿತ ಸ್ವತ್ಯವಾಚನ ಮಾಡಿದ್ದಾರೆ. ನಂತರ ಅವರಿಗೆಲ್ಲ ಆಶೀರ್ವಾದ ಮಾಡ್ತಾ ಇದ್ದಾರೆ. ಅವರಿಗೆ ಏನು ಆಶೀರ್ವಾದ ಅಂದರೆ, ಅವಿಧವಾಭವ ವರ್ಷಾಣಿ ಶತಂ ಸಾಗ್ರಂತು ಸುವ್ರತ ತೇಜಸ್ವೀಚ ಯಶಸ್ವೀಚ ಮಾಚ ದುಃಖಂ ಲಭೇತ್ ಕ್ವಚಿತ್ ಇಂದ್ರಸ್ಯದು ಯಥೇಂದ್ರಾಣಿ ಶ್ರೀಧರಸ್ಯ ಯಥಾ ಶ್ರಿಯ ಶಂಕರಸ್ಯ ಯಥಾ ಗೌರಿ ತದ್ವತ್ ತ್ವಮಪಿ ಭರ್ತರಿ ಅತ್ರೇಹೇ ಯಥಾನುಸೂಯಾ ಸ್ಯಾತ್ ವಸಿಷ್ಠಸ್ಯಾಪ್ಯರುಂಧತಿ ಕೌಶಿಕಸ್ಯ ಯಥಾ ಸತಿ ತಥಾ ತ್ವಮಪಿ ಭರ್ತರಿ ಎಂಬುದಾಗಿ ಋಗ್ವೇದ ಮಂತ್ರ ಹೇಳಿದಂತೆ ಅವರನ್ನು ಪೂರ್ಣವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಅವರಿಗೆ ಅಷ್ಟು ಬಂದಿರತಕ್ಕಂಥ ಅಷ್ಟು ಜನಕ್ಕೂ ಕೂಡ ಹರಿಭೂಮವನ್ನು ಅವನು ವ್ಯವಸ್ಥೆ ಮಾಡಿದ್ದಾನೆ. ಪರಮಾತ್ಮನು ಕೂಡ ಅವನು ಪದ್ಮಾವತಿ ಜೊತೆ ಕೂತ್ಕೊಂಡು, ಆ ತಾಯಿ ಇದ್ದಾರಲ್ಲ ಅವಳ ಜೊತೆ ಕೂತ್ಕೊಂಡು, 5 ಜನರು ಕೂಡ ಯಾರು ಹಿಂದೆ ವಯಂ ಪಂಚಾನ್ನ ವರ್ಜಿತಾಹ ಅಂತ 5 ಊಟ 5 ಜನ ಬಿಟ್ಟಿದ್ದರು, ಅವರೆಲ್ಲರೂ ಕೂಡ ಹರಿಭೂಮವನ್ನು ಮಾಡಿ ಊಟವನ್ನು ಮಾಡಿದ್ದಾರೆ. ನಂತರ ಎಲ್ಲ ಬ್ರಾಹ್ಮಣರು ಕೂಡ ಆಕಾಶರಾಜ ಏನಿದ್ದಾರೆ ಅವನು ಯಥೇಚ್ಛವಾಗಿ ದಕ್ಷಿಣೆಯನ್ನು ಕೊಟ್ಟಿದ್ದಾನೆ. ಅಷ್ಟು ಮಾತ್ರವಲ್ಲ, ಅವರು ಬಂದಿರತಕ್ಕಂಥ ಎಲ್ಲ ಬ್ರಹ್ಮಾದಿ ದೇವತೆಗಳಿಗೆ ಅಮೂಲ್ಯವಾದ ವಜ್ರಾಭರಣಗಳೆಲ್ಲ ಕೊಟ್ಟಿದ್ದಾನೆ. ಅದೆಲ್ಲ ಆದಮೇಲೆ ಪುನಃ ಪರಮಾತ್ಮ ನಾಗವಲ್ಲಿ ಉತ್ಸವ ಅಂತ ಮಾರನೇ ದಿವಸ ಇದೆ, ಅದನ್ನು ಕೂಡ ಮಾಡಿದ್ದಾರೆ. ವಸ್ತುತಃ ದಶಮಿ ಅಂತ ಹೇಳಿದ್ರೆ ನಾಳೆ ಏಕಾದಶಿ ಅಲ್ವಾ, ಅದೆಲ್ಲ ಉತ್ಸವ ಹೇಗೆ ಮಾಡ್ದ ಅಂದರೆ ಇದು ಗೊಡ್ಡಿ ದಶಮಿ ಆಗಿತ್ತು, ಅದು ಮಾರನೇ ದಿವಸ ದಶಮಿ ಇದ್ದಿದ್ದರಿಂದ ಅದನ್ನು ಮಾಡಿದ್ದಾನೆ ಎಂಬುದಾಗಿ ನಾವು ಅರ್ಥ ಮಾಡ್ಕೋಬೇಕು. ಅನಂತರ ನಾಗವಲ್ಲಿ ಉತ್ಸವಾದಿಗಳಾದ ಮೇಲೆ ಪರಮಾತ್ಮ ನಾನು ಹೊರಡ್ತೀನಿ ಎಂಬುದಾಗಿ ಶುರು ಮಾಡ್ತಾನೆ. ಧರಣಿದೇವಿ ಹೇಳ್ತಾಳೆ, ಒಂದು ತಿಂಗಳಾದರೂ ನಮ್ಮಲ್ಲಿದ್ದು ಹೋಗಬಾರ್ದ ಅಂತ ಹೇಳ್ತಾಳೆ. ಇಲ್ಲ, ನನ್ನ ಕಾರ್ಯಸ್ಯ ಮಹತೀತ್ವರ ಅಂತಾನೆ. ಸರಿ, ರಥದಲ್ಲಿ ಕೂತ್ಕೊತಾನೆ. 6 ತಿಂಗಳಿಗೆ ಬೇಕಾಗತಕ್ಕಂಥ ಅಷ್ಟು ಪದಾರ್ಥಗಳನ್ನು ಕೂಡ ಅವನು ರಥದಲ್ಲಿ ತುಂಬಿಸಿ ಕಳಿಸ್ಕೊಡ್ತಾ ಇದ್ದಾನೆ. ಹೊರಡಬೇಕು ಅಂತ ಹೇಳುವಾಗ ಸರಿಯಾಗಿ ವಸುದಾನ ಬರ್ತಾನೆ, ಅವನಿಗೆ ಅಳ್ಳಿಕ್ಕೆ ಶುರು ಮಾಡ್ತಾನೆ. ಇವನು ಕೂಡ ಶ್ರೀನಿವಾಸ ದೇವರು ಕೂಡ ಸುಭದ್ರೆಯನ್ನು ಮದುವೆ ಮಾಡಿಕೊಟ್ಟಾಗ ದುಃಖ ಕಣ್ಣೀರು ಹಾಕಿದ್ದಿಲ್ಲ, ಆಗ ಸಮಯ ಇದ್ದಿಲ್ಲ ಕಣ್ಣೀರು ಹಾಕಲಿಕ್ಕೆ. ಅದನ್ನು ಜ್ಞಾಪಿಸ್ಕೊಂಡು ಅವನಿಗೂ ಕಣ್ಣೀರು ಬರುತ್ತಂತೆ ಪರಮಾತ್ಮನಿಗೆ. ತಾನು ಹೊದ್ಕೊಂಡಿರತಕ್ಕಂಥ ವಸ್ತ್ರವನ್ನೇ ಆ ವಸುದಾನನಿಗೆ ತಮ್ಮನಿಗೆ ಕೊಟ್ಟಿದ್ದಾನೆ. ಆದ್ದರಿಂದ ಲಾಜಾ ಹೋಮದಲ್ಲಿ ಅವನಿಗೊಂದು ಕಾಣಿಕೆ ಕೊಡಬೇಕಂತ ಒಂದು ಕಾರ್ಯಕ್ರಮ ಬಂದಿದೆ. ಹಾಗಾಗಿ ಎಲ್ಲ ಹೊರಡುವಾಗ ಆಕಾಶರಾಜನು ಕೂಡ ಒಂದು ದಿವಸ ಇದ್ದು ಚೆನ್ನಾಗಿರ್ತಾ ಇತ್ತು ಅಂತಾನೆ. ಆಗಲಿ ಬರ್ತೀವಲ್ಲ ಎಂಬುದಾಗಿ ಹೇಳಿ ಸೀದಾ ಹೋಗ್ತಾನೆ. 6 ತಿಂಗಳು ಮದುವೆ ಮಾಡಿಕೊಂಡು ಕೂಡಲೇ ಬೆಟ್ಟ ಸಮುದ್ರ ಎಲ್ಲ ದಾಟೋದೆಲ್ಲ ಶಾಸ್ತ್ರ ನಿಷೇಧ ಮಾಡಿದೆ. ಅದಕ್ಕೋಸ್ಕರ ಅಗಸ್ತ್ಯರು ಪ್ರಾರ್ಥನೆ ಮಾಡಿದರು, ನಿಮ್ಮದು ಮದುವೆ ಆದ ಕೂಡಲೇ ಮೊಟ್ಟ ಮೊದಲು ದರ್ಶನ ನಮ್ಗೆ ಕೊಡಬೇಕು ಎಂಬುದಾಗಿ. ಆ ಅಗಸ್ತ್ಯರಲ್ಲಿ ಶ್ರೀನಿವಾಸ ಮಂಗಾಪುರ ಅಂತ ಈಗಲೂ ಕೂಡ ಇದೆ. ಆ ಮಂಗಾಪುರದಲ್ಲಿ ಇದ್ದಾಗ ಪರಮಾತ್ಮ ಅಲ್ಲಿ ಹೋಗ್ಬಿಟ್ಟು 6 ತಿಂಗಳು ಅವರ ಹತ್ರ ಇದ್ದು, 6 ತಿಂಗಳಾದ ಮೇಲೆ ಆ ಹಿಂದೆ ಬೆಟ್ಟ ಹತ್ಕೊಂಡು ಹೋಗ್ತಾನೆ. ಅದು ಬೆಟ್ಟಕ್ಕೆ ಹೋದಾಗ ಬ್ರಹ್ಮದೇವತೆಗಳು ಇದ್ದಾರೆ. ಅವರು ಎಲ್ಲ ದೇವತೆಗಳು ಕೂಡ ಆ ಪರಮಾತ್ಮನನ್ನು ಶಮಿ ವೃಕ್ಷದಿಂದ ಮಾಡಿರತಕ್ಕಂಥ ದೊಡ್ಡ ರಥದಲ್ಲಿ ಉತ್ಸವದಲ್ಲಿ ಅವರಿಬ್ಬರನ್ನು ಕೂಡಿಸಿ ಮೆರವಣಿಗೆ ಮಾಡಿದ್ದಾರೆ. ಸುಮಾರು 9 ದಿವಸದ ಕಾರ್ಯಕ್ರಮ ಇದೆ. ಅದರಲ್ಲಿ ಒಂದೊಂದು ದಿವಸ ಒಂದೊಂದು ಕಾರ್ಯಕ್ರಮ, ಅದೇ ಬ್ರಹ್ಮೋತ್ಸವ ಅಂತ. ನಾಡ್ದು ಆಶ್ವೀಜ ಮಾಸದಲ್ಲಿ ಪಾಡ್ಯದಿಂದ ಶುರು ಆಗುತ್ತೆ. ಶ್ರವಣ ನಕ್ಷತ್ರ ಇರೋ ದಿವಸವರೆಗೂ ಅಲ್ಲಿಯವರೆಗೂ ಕಾರ್ಯಕ್ರಮ ಅದು ನಡೆಯುತ್ತೆ. ಅನಂತರ ಔಭೃತ ಸ್ನಾನ ಎಂಬುದಾಗಿ ಆ ಇದನ್ನು ಚಕ್ರ ಏನಿದೆ ಅದನ್ನು ನೀರಲ್ಲಿ ಮುಳುಗಿಸ್ತಾರೆ. ಆಗ ಸಾವಿರಾರು ಜನ ಆ ಉತ್ಸವದಲ್ಲಿ ಪಾಲ್ಗೊಂಡಿದ್ದವರು ಅಲ್ಲಿ ಸ್ನಾನವನ್ನು ಮಾಡಿ ಪೂರ್ಣ ಫಲವನ್ನು ಪಡ್ಕೊತಾರೆ. ಹೀಗೆ ಈ ಶ್ರೀನಿವಾಸ ದೇವರ ಕಲ್ಯಾಣವನ್ನು ಯಾರು ಶ್ರದ್ಧಾ ಭಕ್ತಿಗಳಿಂದ ಕೇಳ್ತಾರೋ ಅವರಿಗೆ ರೋಗಾರ್ಥೋ ಮುಚ್ಚತೆ ರೋಗಾತ್, ಬದ್ಧೋ ಮುಚ್ಚೇತ ಬಂಧನಾತ್, ಪುತ್ರಾರ್ಥಿ ಲಭತೆ ಪುತ್ರಂ, ಯಶೋತ್ತಿ ಲಭತೆ ಶಃ, ವಿದ್ಯಾರ್ಥಿ ಲಭತೆ ವಿದ್ಯಾಂ, ಧನಾರ್ಥಿ ಲಭತೆ ಧನಂ, ಸರ್ವಥಾ ಮಾತು ಸಂದೇಹ ಅಂತ ಹೇಳಿದಂತೆ ಇಲ್ಲಿ ಮಾತ್ರ ಯಾವುದೇ ರೀತಿಯಾದಕ್ಕಂಥ ಸಂದೇಹ ಇಟ್ಕೋಬಾರ್ದು. ಹೀಗೆ ಕಲಿಯುಗದಲ್ಲಿ ಪರಮಾತ್ಮ ಇದ್ದಲ್ಲ, ಅವನು ಪದ್ಮಾವತಿಯನ್ನು ಕಲ್ಯಾಣ ಮಾಡಿಕೊಳ್ಳೋ ನೆಪದಲ್ಲಿ ನಮಗೆಲ್ಲರೂ ಕೂಡ ಕಲ್ಯಾಣದ ಮಾರ್ಗವನ್ನು ತೋರಿಸ್ಕೊಟ್ಟಿದ್ದಾನೆ. ಕಲ್ಯಾಣ ಮಾಡಿದ್ದರಿಂದ ನಮಗೇನೇನು ಅನಿಷ್ಟಗಳಿದೆ ಅದೆಲ್ಲ ಪರಿಹಾರ ಅನುಗ್ರಹ ಆಗತ್ತೆ. ಹಾಗೆ ನಮ್ಮ ಈ ಒಂದು ನರಸಿಂಹ ಅವರು ಮಾಡಿರತಕ್ಕಂಥ ಈ ಮಧ್ವಾಚಾರ್ಯ ಎಂಬತಕ್ಕಂಥ ಯಾವ ಚಾನೆಲ್ ಇದೆ, ಅದರ ಮೂಲಕವಾಗಿ ನಿಮ್ಗೆಲ್ಲರಿಗೂ ಕೂಡ ಶ್ರೋತೃಗಳಿಗೆ ಈ ಶ್ರೀನಿವಾಸ ಕಲ್ಯಾಣವನ್ನು ನನ್ನ ಮೂಲಕವಾಗಿ ಎಲ್ಲರೂ ಕೂಡ ಕೇಳುವಂತೆ ಮಾಡಿರತಕ್ಕಂಥ ಈ ನಮ್ಮ ಈ ಮಧ್ವಾಚಾರ್ಯ ಚಾನೆಲ್ ಇದೆ, ಅದಕ್ಕೆ ವಿಶೇಷವಾದತಕ್ಕಂಥ ಶಕ್ತಿ ವಿಶೇಷವಾಗಿ ಬಂದು ನಾನಾ ವಿಧವಾದ ಎಲ್ಲ ರೀತಿಯಾದಕ್ಕಂಥ ಕಾರ್ಯಕ್ರಮಗಳನ್ನು ಕೂಡ ಸಮಸ್ತ ಆಸ್ತಿಕ ಭಕ್ತವೃಂದಕ್ಕೆ ತಲುಪುವಂತೆ ಮಾಡುವಂತಾಗಲಿ ಎಂಬುದಾಗಿ ಹೇಳಿ, ಅವರಿಗೆ ಇಂತಹ ಇದಕ್ಕಿಂತ ಹೆಚ್ಚು ಶಕ್ತಿ ಬಂದವರಿಗೆ ಹೆಚ್ಚೆಚ್ಚು ಶ್ರೋತೃಗಳು ಅವರಿಗೆ ಎಲ್ಲ ರೀತಿಯಿಂದ ಸಹಾಯ ಮಾಡಿ ಈ ಒಂದು ಸಂಸ್ಥೆ ಭಾರಿ ದೊಡ್ಡ ಸಂಸ್ಥೆಯಾಗುವಂತೆ ಆಗಲಿ ಎಂಬುದಾಗಿ ನಾನು ಆಶಿಸ್ತಾ, ಈ ಒಂದು ಕಾರ್ಯಕ್ರಮ ನನ್ನ ಭಾಗಿಯನ್ನಾಗಿ ಮಾಡಿದ್ದಕ್ಕಾಗಿ ನಮ್ಮ ಮರುತ ಅವರು ಕೂಡ ತುಂಬ ಶ್ರಮಪಟ್ಟಿದ್ದಾರೆ. ಅವರು ಕೂಡ ಅವರ ಕುಟುಂಬಕ್ಕೆ ವಿಶೇಷವಾಗಿ ಶ್ರೀನಿವಾಸ ದೇವರ ಕಲ್ಯಾಣವಾಗಲಿ. ನೀವು ಕೂಡ ಅಷ್ಟೇ ಯಾರ್ಯಾರು ಶ್ರವಣ ಮಾಡ್ತಾ ಇದ್ದೀರಿ ಅವರಿಗೆಲ್ಲ ನಿಮ್ಮ ಅನಿಷ್ಟಗಳ ಪರಿಹಾರಕ್ಕೆ ನಿಮ್ಮಲ್ಲಿ ಕಲ್ಯಾಣ ನಿರಂತರವಾಗುವಂತಾಗಲಿ ಎಂಬುದಾಗಿ ಹೇಳಿ ಈ ಶ್ರೀನಿವಾಸ ಕಲ್ಯಾಣವನ್ನು ಆ ಪರಮಾತ್ಮನ ಪಾದಾರವಿಂದಕ್ಕೆ ಅರ್ಪಣೆ ಮಾಡ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.